ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಹಬೆಯಲ್ಲಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಲಟ್ಸೋದು ಬೇಡ, ಗಂಜಿ ಥರ ಮಾಡಿ ಆರಿಸೋದು ಬೇಡ. ಈ ಥರ ಮಾಡಿದ್ರೆ ಬೇಗನೆ ಆರ್ಕೊಳ್ಳುತ್ತೆ. 1 ಅವರಲ್ಲೆಲ್ಲ ಆರಾಮಾಗಿ ಡ್ರೈ ಆಗೋಗ್ಬಿಡುತ್ತೆ ಫ್ಯಾನ್ ಕೆಳಗಡೆ ಹಾಕಿದ್ರೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅಕ್ಕಿ ನೆನೆಸಿರೋಂಥದ್ದು. ನಾನು ಇಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೆನೆಸ್ಕೊಳ್ಬೇಕು ಒಂದು 5ರಿಂದ 6 ಗಂಟೆಗಳ ಕಾಲ. ನೋಡಿ, ನೀರೆಲ್ಲ ಬಸ್ಕೊಂಡು ಈಗ ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ರವೆ ಥರ ಏನು ಇರಬಾರ್ದು, ತುಂಬ ಅಂದರೆ ತುಂಬ ನೈಸಾಗಿರಬೇಕು. ನಾವು ನೈಸಾಗಿ ರುಬ್ಕೊಂಡಾಗ ಅದು ಚೆನ್ನಾಗಿ ಬರುತ್ತೆ, ಏನು ಒಡ್ಕೊಳ್ಳಲ್ಲ, ಮೇಲೆ ಸೀಳ್ ಥರ ಬಿಡಲ್ಲ. ನೋಡಿ, ರುಬ್ಬಿದಾಗಿದೆ. ನೋಡಿ, ಈ ಥರ ಒಂದು ಜಾಲರೆ ತೊಗೊಂಡು ಕಾಫಿ ಸೋಸೋದೇನಾದರೂ ಇರುತ್ತಲ್ವ, ಅದರಲ್ಲಿ ನೋಡಿ ಸೋಸ್ಕೊಳ್ಬೇಕು. ಸ್ವಲ್ಪ ಏನಾದರೂ ರವೆ ಥರ ಎಲ್ಲ ಇದ್ದರೆ ಅದರಲ್ಲೇ ಉಳ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಸೋಸ್ಕೊಳ್ಬೇಕು. ನಾವು ಹಪ್ಪಳ ಹಾಕೋದಕ್ಕೂ ಈಸಿ ಆಗುತ್ತೆ, ಏನು ಒಡ್ಕೊಳ್ಳಲ್ಲ ಏನಿಲ್ಲ ಆರದ ಮೇಲೇನೂ ಅಷ್ಟೇ. ನೋಡಿ, ಉಳ್ದಿರೋ ಅಂಥ ಹಿಟ್ಟನ್ನು ಹಾಕಿ ನೀಟಾಗೆಲ್ಲ ಸೋದಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಗಿದೆ. ನೋಡಿ, ತುಂಬ ನೈಸಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಅಂದಾಗ ಅದು ಜಾಯಿಂಟ್ ಆಗಬಾರ್ದು, ಆ ಥರ ಇದ್ದರೆ ಕರೆಕ್ಟಾಗಿರುತ್ತೆ. ನೋಡಿ, ಇಷ್ಟು ತೆಳುವಿರಬೇಕು. ಈಗ ಇದಕ್ಕೆ ಒಂಚೂರು ನೀರು ಬೇಕಾದರೆ ಸೇರಿಸ್ಕೊಳ್ಬೋದು. ನೋಡಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ ಖಾರಕ್ಕೆ, ಜೀರಿಗೆ ಸ್ವಲ್ಪ, ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಟೇಸ್ಟ್ಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ ನೋಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ನೀರು ಹಾಕ್ಕೊಳ್ಬೇಕು. ತುಂಬ ಗಟ್ಟಿ ಇದ್ದರೆ ಹಪ್ಪಳ ಹಾಕಿದಾಗ ಒಡ್ಕೊಂಡಂಗೆ ಆಗ್ಬಿಡುತ್ತೆ ಆರ್ದಾಗ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಈ ಅದಕ್ಕೆ ಕರೆಕ್ಟಾಗಿದೆ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಈ ಥರ ಒಂದು ಬಟ್ಟೆ ಕಟ್ಕೊಳ್ಬೇಕು. ಒಳಗಡೆ ಸ್ವಲ್ಪ ನೀರು ಹಾಕಿ ನೋಡಿ, ಈ ಥರ ಹಾಕಿದ್ರೆ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ನೀರು ಕಾದ ನಂತರ ನೋಡಿ, ಈ ಥರ ಹಾಕಿ ಒಂದು 2 ಸೆಕೆಂಡಷ್ಟು ಒಂದು ಪ್ಲೇಟ್ ಈ ಥರ ಮುಚ್ಚಿ ತೆಗೆದ್ರೆ ಚೆನ್ನಾಗಾಗಿರುತ್ತೆ. ನೋಡಿ, ನಮ್ಗೆ ಯಾವ ಶೇಪ್ಗೆ ಬೇಕೋ, ದೊಡ್ಡ ಸೈಜ್ ಬೇಕೋ ಚಿಕ್ಕ ಸೈಜ್ ಬೇಕೋ ನೋಡಿ ಹಾಕ್ಕೊಂಡು ನೋಡಿ, ಆರಾಮ್ಸೆ ಫ್ಯಾನ್ ಕೆಳಗಡೆ ಹಾಕ್ಬಿಟ್ರೆ 1 ಅವರ್ಗೆಲ್ಲ ಆರಾಮಾಗಿ ಡ್ರೈ ಆಗಿಬಿಡುತ್ತೆ. ತುಂಬ ಟೈಮು ತಗೊಳ್ಳಲ್ಲ ಇದು ಹಬೆನಲ್ಲಿ ಮಾಡಿರೋದ್ರಿಂದ.
ಒಳಗಡೆ ನೀರು ಕುದೀತಾ ಇರುತ್ತೆ. ಸ್ಟವಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಬೇಕು ಸ್ಟವ್ವು, ತುಂಬ ಉರಿಗೇನು ಬೇಕಾಗಲ್ಲ. ಬಟ್ಟೆ ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ. ಸ್ವಲ್ಪ ಹಳ್ಳ ಥರ ಆದರೆ ಒಂದೇ ತವ ನಿಂತ್ಕೊಳ್ಳುತ್ತೆ ಹಿಟ್ಟು ಹಾಕಿದಾಗ. ನೋಡಿ, ಒಂದು 2ರಿಂದ 3 ಸೆಕೆಂಡ್ ಅಷ್ಟಾದರೆ ಸಾಕು. ಹಿಂಗೆ ತಟ್ಟೆ ಹಿಂಗೆ ಮುಚ್ಚಿ ತೆಗೆದ್ರೆ ಆರಾಮ್ಸೆ ನೋಡಿ ರೆಡಿ ಆಯಿತು. ನೋಡಿ, 1 ಅವರ್ ಆಯಿತು ಅಷ್ಟೇ ನಾನು ಹಾಕಿ ಫ್ಯಾನ್ ಕೆಳಗಡೆನೆ ಹಾಕಿರೋದು. ನೋಡಿ, ಎಲ್ಲ ಈ ಥರ ಸುತ್ಕೊಂಡಂಗೆಲ್ಲ ಎದೊಳ್ತಾ ಇದೆ. ಬೇಗನೆ ಡ್ರೈ ಆಗಿಬಿಡುತ್ತೆ. ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಒಣಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಲಟ್ಸೋಕ್ಕೆ ಮತ್ತು ಗಂಜಿ ಮಾಡೋಕೆ ಆ ಥರ ಬರಲ್ಲ ಅಂದ್ರೂ ನೋಡಿ ಈ ಥರ ಹೊಸ್ದಾಗಿ ಕಲಿಯೋರು ಏನಾದರೂ ಇದ್ದರೆ ಈ ಥರ ಮಾಡ್ಕೊಳ್ಳಿ ಈಸಿಯಾಗಿ. ನಿಮ್ಗೆ ಶೇಪು ಚೆನ್ನಾಗಿರುತ್ತೆ. ನೀವು ಒಂದು ವರ್ಷ ಇಟ್ಟರೂ ಏನು ಕೆಡಲ್ಲ, ಗಟ್ಟಿನೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ಈಗ ಕರ್ದು ತೋರಿಸ್ತೀನಿ ನೋಡಿ, ಎಣ್ಣೆ ಕಾದಿದೆ, ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ತಟ್ಟೆ ಅಗಲ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಸಂಜೆ ಟೀ ಟೈಮ್ ಜೊತೆ ಎಲ್ಲ ಕೊಟ್ಟರು ತಿನ್ನೋದಕ್ಕೂ ತುಂಬ ಇಷ್ಟಪಟ್ಟು ತಿಂತಾರೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ಅಷ್ಟೇ ಮಳೆಗಾಲಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಕರೆದಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಅಂಗಡೀಲಿ ತಂದ್ರೂ ಇಷ್ಟು ಟೇಸ್ಟ್ ಬರೋಲ್ಲ, ಆರಾಮ್ಸೆ ಮನೆಯಲ್ಲೇ ಮಾಡ್ಕೊಳ್ಬೋದು ರುಚಿಯಾಗಿ ಶುಚಿಯಾಗಿ. ನೋಡಿ, ಕಟ್ ಮಾಡಿದ್ರೆ ಎಷ್ಟು ಕಟ್ಟಾಗುತ್ತೆ. Thank you friends.